ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಕ್ಲಾಸ್ ನಂಬರ್ ಐನೂರ ಎಂಬತ್ತೊಂಬತ್ತು, ಕೇರಳ ರಾಜ್ಯದಲ್ಲಿ ನಡೆದಂಥ KSET ಪ್ರಶ್ನೆ ಪತ್ರಿಕೆ ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕನ್ನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ಪ್ಲೇಸ್ಟೋರ್ನಲ್ಲಿ ಸಮರ್ಥ ಅಕಾಡೆಮಿ ಅಂತ ಆ್ಯಪ್ ಇದೆ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಥ ಮಾಹಿತಿ, ನೋಟ್ಸು ಮತ್ತು ಕೆಲವೊಂದು ಮಾಕ್ ಟೆಸ್ಟು, ವೈಯಕ್ತಿಕ ಮಾರ್ಗದರ್ಶನ, ಮೆಂಟರ್ಶಿಪ್ಪು, ಫ್ರೀ ಕ್ಲಾಸ್ಗಳೆಲ್ಲ ನಿಮಗಲ್ಲಿ ಲಭ್ಯ ಇರುತ್ತೆ. ನೀವೇನಾದರೂ ಮುಂಬರುವಂಥ ಎಫ್ ಡಿ ಎಸ್ ಡಿ ಆಗಿ ರೆಡಿ ಆಗ್ತಾಯಿದ್ರೆ ಅಥವಾ group C non technical ready ಆಗ್ತಾಯಿದ್ರೆ ಅಥವಾ ಯಾವುದೇ ಪರೀಕ್ಷೆ ಸಾಮಾನ್ಯ ಕನ್ನಡ ಇರ್ತಕ್ಕಂಥದಕ್ಕೆ ಜನವರಿ ಐದನೇ ತಾರೀಕಿಂದ ಒಂದು ಬ್ಯಾಚ್ ಕೋರ್ಸ್ ಓಪನ್ ಆಗಿದೆ ಸಮರ್ಥ ಅಕಾಡೆಮಿ. ನೀವು ಅವರನ್ನು ಕಾಂಟ್ಯಾಕ್ಟ್ ಮಾಡಿ, ಅವ್ರು ನಿಮಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಸಂಪೂರ್ಣ ತರಗತಿಗಳು, ಕನ್ನಡ ಸಾಹಿತ್ಯ ಚರಿತ್ರೆ, ಕನ್ನಡ ವ್ಯಾಕರಣ ಮತ್ತು ಇತರೆ ವಿಚಾರಗಳು ಎಲ್ಲ ಅಲ್ಲಿ ಲಭ್ಯ ಇರುತ್ತೆ. ಜನವರಿ ಐದರಿಂದ ಮಾರ್ಚ್ ಮೂವತ್ತೊಂದರವರೆಗೆ ಬ್ಯಾಚ್ ಕೋರ್ಸ್ ಇರುತ್ತೆ. ಆಡಿಯೋ ಕ್ಲಿಯರ್ ಇದೆಯಾ? ನಮಸ್ತೆ ಎಲ್ರಿಗೂ ನಮಸ್ತೆ. ಆಡಿಯೋ ಕ್ಲಿಯರ್ ಇದೆಯಾ? Okay, thank you. ಮುಂಬರುವಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪ್ರಶ್ನೆಗಳು ಯಾವ ರೀತಿ ಇರ್ತವೆ ಮತ್ತು ಕೆಲವೊಂದು ಟಾಪಿಕ್ ರಿಪೀಟ್ ಆಗ್ತವೆ. ಹಾಗಾಗಿ ಒಂದು ಪ್ರತ್ಯೇಕವಾದಂಥ ಪುಸ್ತಕ ಇಟ್ಕೊಂಡು ಓಲ್ಡ್ ಕ್ವಶನ್ ಪೇಪರ್ ಅಂತ ನೋಟ್ ಮಾಡಿಕೊಂಡು ಅಲ್ಲಿ ನೀವೆಲ್ಲವನ್ನ ನೋಟ್ ಮಾಡ್ಕೊಳ್ತಾ ಹೋಗಿ ನಿಮಗೆ ಸಾಕಷ್ಟು ಅನುಕೂಲ ಆಗುತ್ತೆ. ಪ್ರಶ್ನೆ ನೂರ ಇಪ್ಪತ್ತು, ಈ ಪದ್ಯಪಾದವು ಯಾವ ಛಂದೋರೂಪಕ್ಕೆ ಉದಾಹರಣೆಯಾಗಿದೆ? ಅವರೊಂದು ಪದ್ಯ ಕೊಟ್ಟಿದ್ದಾರೆ. ನಿಮಗೆ ಈ ರೀತಿ ಪದ್ಯ ಅಂದರೆ ಛಂದಸ್ಸಿನ ಹಿನ್ನೆಲೆಯಲ್ಲಿ ಯಾವ್ದಾದ್ರು ಒಂದು ಪದ್ಯದ ಸಾಲನ್ನು ಕೊಟ್ಟು ಅದು ಯಾವ ಪದ್ಯ ಅಂತ ಗುರುತಿಸೋ ಕೇಳಿದಾಗ ಆಪ್ಷನ್ ನೋಡ್ತೀರಾ: ಚಂಪಕಮಾಲೆ, ಸ್ರಗ್ಧರೆ, ಉತ್ಪಲಮಾಲೆ, ಶಾರ್ದೂಲ ವಿಕ್ರೀಡಿತ. ವೃತ್ತಗಳು ಸಂಸ್ಕೃತದಿಂದ ಕನ್ನಡಕ್ಕೆ ಬಂದಂತು. ಒಟ್ಟು ವೃತ್ತಗಳು ಇಪ್ಪತ್ತ ಆರು. ಅದರಲ್ಲಿ ಕನ್ನಡ ಕವಿಗಳು ಆರನ್ನು ಹೆಚ್ಚು ಬಳಸ್ತಾರೆ. ಅವುಗಳನ್ನು ಖ್ಯಾತ ಕರ್ನಾಟಕ ವೃತ್ತ ಅಂತ ಗುರುತಿಸ್ತಾರೆ. ಆ ಖ್ಯಾತ ಕರ್ನಾಟಕ ವೃತ್ತಗಳಲ್ಲಿ ಚಂಪಕಮಾಲೆ, ಉತ್ಪಲಮಾಲೆ, ಸ್ರಗ್ಧರೆ, ಶಾರ್ದೂಲ ವಿಕ್ರೀಡಿತ, ಮತ್ತೇಬ ವಿಕ್ರೀಡಿತ.
ಮಾಸ್ರಗ್ದರೆ ಇವಾರು. ನಿಮಗೆ ಗೊತ್ತಾಗುತ್ತೆ ಇಲ್ಲಿ ಈ ಥರ ಆಪ್ಷನ್ ನೋಡ್ತೀರಾ. ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಈಗ ಉದಾಹರಣೆಗೆ ಇದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲನೇಷನ್ ಕೊಡ್ತೀನಿ. ವರ್ಣ ಛಂದಸ್ಸು ಅಥವಾ ಅಕ್ಷರ ಛಂದಸ್ಸು ಸಂಸ್ಕೃತದಿಂದ ಕನ್ನಡಕ್ಕೆ ಬಂದಂಥವು. ಸಂಸ್ಕೃತದಲ್ಲಿ ಒಟ್ಟು ಇಪ್ಪತ್ತಾರು ವೃತ್ತಗಳಿದ್ದಾವೆ. ಈ ಇಪ್ಪತ್ತಾರು ವೃತ್ತಗಳಲ್ಲಿ ಕನ್ನಡ ಕವಿಗಳು ಆರನ್ನು ಹೆಚ್ಚು ಬಳಸ್ತಾರೆ. ಈ ಕಾರಣದಿಂದ ಈ ಆರನ್ನು ನಾವು ಖ್ಯಾತ ಕರ್ನಾಟಕ ವೃತ್ತಗಳು ಅಂತ ಗುರುತಿಸ್ತೀವಿ. ಖ್ಯಾತ ಕರ್ನಾಟಕ ವೃತ್ತಗಳು. ಈ ಖ್ಯಾತ ಕರ್ನಾಟಕ ವೃತ್ತಗಳಲ್ಲಿ ಹತ್ತೊಂಬತ್ತು ಅಕ್ಷರದ ಒಂದು, ಇಪ್ಪತ್ತು ಅಕ್ಷರದ ಎರಡು, ಇಪ್ಪತ್ತೊಂದು ಅಕ್ಷರದ ಎರಡು, ಇಪ್ಪತ್ತೆರಡು ಅಕ್ಷರದ್ದು ಎರಡು, ಈ ರೀತಿ ಇದ್ದಾವೆ. ಅಂದರೆ ನೀವು ಅವ್ರು ಕೊಟ್ಟಿರ್ತಕ್ಕಂಥ ಪದ್ಯ ಇದೆಯಲ್ಲ, ಈಗ ಉದಾಹರಣೆಗೆ ಮಾಸ್ರಗ್ದರ ಇಪ್ಪತ್ತೆರಡು, ಮಾಸ್ರಗ್ದರ ಇಪ್ಪತ್ತೆರಡು, ಅವ್ರು ಕೊಟ್ಟಿರ್ತಕ್ಕಂಥ ಪದ್ಯವನ್ನು ಮೊದಲು ಲೆಕ್ಕ ಹಾಕೊಂಡ್ರೆ, ಅಲ್ಲೇನು ಕೊಟ್ಟಿದಾರಲ್ಲ ಆ ಕೊಟ್ಟಿರ್ತಕ್ಕಂಥದ್ದನ್ನು ಲೆಕ್ಕ ಹಾಕೊಂಡ್ರೆ ನನಗನ್ಸ್ದಂಗೆ ಮೊದಲನೇ ಹಂತದಲ್ಲೇ ಉತ್ತರ ಮಾಡ್ಬೋದು. ಆಮೇಲೆ ಎಷ್ಟು ಅಕ್ಷರ ಬರ್ತವೆ, ಗಣವಿನ್ಯಾಸ ಯಾವುದು, ಲಕ್ಷಣಗಳ ಮೇಲೆ ಆಮೇಲೆ ನಾವು ಅದನ್ನ ನೋಡ್ಬೋದು. ಎರಡು ಸರಿ ಲೆಕ್ಕ ಹಾಕೊಳ್ಳಿ. ಲೆಕ್ಕ ಹಾಕ್ಬೇಕಾದ್ರೆ ಕೆಲವೊಂದು ಸರಿ ಒಂದ್ಸರಿ ಹತ್ತೊಂಬತ್ತು ಬಂದ್ಬಿಡುತ್ತೆ, ಕೆಲವೊಂದು ಅಕ್ಷರ ಮಿಸ್ ಆಗಿ, ಕೆಲವೊಂದು ಅಕ್ಷರ ಆ್ಯಡ್ ಆಗಿ ಇಪ್ಪತ್ತೊಂದು ಆಗ್ಬಿಡುತ್ತೆ. ಅಂಥ ಟೈಮಲ್ಲಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಎರಡು ಸರಿ ಲೆಕ್ಕ ಹಾಕೋಬೇಕು. ಇಲ್ಲಿ ಇಪ್ಪತ್ತು ಅಕ್ಷರ ಬರ್ತಾ ಇದೆ, ಇಪ್ಪತ್ತು ಅಕ್ಷರ ಬರ್ತಾ ಇದೆ, ಇಪ್ಪತ್ತು ಅಕ್ಷರ ಬರ್ತಾ ಇದೆ ಅಂದರೆ ಸ್ರಗ್ದರೆ ಆಗಲ್ಲ ಇಪ್ಪತ್ತೊಂದು ಅಕ್ಷರ, ಶಾರ್ದೂಲ ವಿಕ್ರೀಡಿತ ಆಗಲ್ಲ, ಅದು ಹತ್ತೊಂಬತ್ತು ಅಕ್ಷರ. ಈ ರೀತಿ ಎರಡೆರಡು ಆಪ್ಷನ್ಗಳನ್ನ ಬಿಡ್ಬೋದು. ಇನ್ನು ಇನ್ನು ಉಳಿದಿರ್ತಕ್ಕಂಥದ್ದು ಚಂಪಕಮಾಲೆ ಮತ್ತು ಉತ್ಪಲಮಾಲೆ. ಇದರಲ್ಲಿ ಇದರಲ್ಲಿ ಚಂಪಕಮಾಲೆ ಮತ್ತು ಉತ್ಪಲಮಾಲೆ ಅಂದರೆ ಅಕ್ಷರಗಳ ಸಂಖ್ಯೆಯಿಂದ ಮೊದಲನೇ ಹಂತದಲ್ಲೇ ನೀವು ಆನ್ಸರ್ನ ಗುರುತಿಸಿ, ಅದರಲ್ಲಿ ಮಾಡೋಕ್ಕಾಗಲಿಲ್ಲ ಅಂದ್ರೆ, ಈಗ ಉದಾಹರಣೆಗೆ ಇಲ್ಲಿ ಇಪ್ಪತ್ತು ಅಕ್ಷರ ಲೆಕ್ಕ ಹಾಕೋದ್ನಲ್ಲ, ಇಪ್ಪತ್ತು ಅಕ್ಷರದವು ಎರಡಿದ್ದಾವೆ, ಈ ಎರಡೂ ಆಪ್ಷನ್ಗಳಿದ್ದಾಗ ನೀವು ಲಕ್ಷಣಗಳು, ಗಣವಿನ್ಯಾಸ ಇವೆಲ್ಲ ಟಾಪಿಕ್ ನಾನು ಹೇಳ್ತಾ ಇದ್ರೆ ನೀವು ಓದ್ಕೊಂಡಿದ್ರೆ ಮಾತ್ರ ಕ್ವಶನ್ ಪೇಪರ್ ಸಾಲ್ವ್ ಮಾಡೋಕ್ಕಾಗೋದು. ಹೊಸ್ದಾಗಿ ಯಾರು ಕ್ಲಾಸ್ ಕೇಳ್ತಾ ಇದ್ರೆ ನೀವು ಛಂದಸ್ಸನ್ನ ಒಂದ್ಸರಿ ಓದ್ಕೊಂಡು ಆಮೇಲೆ ನಾನು ಕ್ಲಾಸ್ ಕೇಳಿ ಕ್ವಶನ್ ಪೇಪರ್ ಯಾವ ಥರ ಸಾಲ್ವ್ ಮಾಡೋದು ಅಂತ ಗೊತ್ತಾಗುತ್ತೆ. ಈಗ ನಾನು ಎಷ್ಟು ಅಕ್ಷರ ಇದನ್ನೆಲ್ಲ ಹೇಳ್ತಾ ಇದ್ದಾಗ ನೀವು ಸ್ವಲ್ಪ ಇದು ಲಿಂಕ್ ಸಿಗ್ತಾ ಇರಲ್ಲ, ಅದಕ್ಕೆ ನೀವು ಓದ್ಕೊಂಡು ಆಮೇಲೆ ಕ್ವಶನ್ ಪೇಪರ್ನ ಸಾಲ್ವ್ ಮಾಡಬೇಕು. ಓದ್ಕೊಂಡಿರ್ತಕ್ಕಂಥವ್ರು ಈಸಿಯಾಗಿ ಗ್ರಹಿಸ್ತಾ ಇದ್ದೀರಾ. ಇಲ್ಲಿ ಇಪ್ಪತ್ತಕ್ಷರದ್ದು ಒಂದೇ ಇರೋದು, ಇಪ್ಪತ್ತಕ್ಷರದ್ದು ಒಂದೇ ಇರ್ತಕ್ಕಂಥದ್ದು ಯಾವುದು? ಪೋಲ್ ಅಟೆಂಡ್ ಮಾಡಿ ಲೈವ್ ಕ್ಲಾಸ್ ಕೇಳ್ತಾ ಇರ್ತಕ್ಕಂಥವ್ರು. ಇದಕ್ಕೆ ಉತ್ತರ ಉತ್ಪಲಮಾಲೆ. ನಿಮಗೆ ಇನ್ನೂ ಪರ್ಫೆಕ್ಟಾಗಿ ಆನ್ಸರ್ ಮಾಡಬೇಕು ಅಂದರೆ ಲಘು ಗುರು ಹಾಕೊಳ್ಳಿ, ಮೂರು ಮೂರು ಅಕ್ಷರಕ್ಕೆ ಗಣವಿನ್ಯಾಸ ಮಾಡಿ. ಆ ಗಣವಿನ್ಯಾಸದಲ್ಲಿ ಎಂಟು ಬಗೆ ಗಣವಿನ್ಯಾಸ ಬರ್ತಾವಲ್ಲ, ಯಮಾತ ರಾಜಬಾನ ಸಲಗಂ, ಆ ಅದನ್ನು ನೋಡಿಕೊಂಡು ಉತ್ಪಲಮಾಲೆ ಗಣವಿನ್ಯಾಸ ಏನು, ಚಂಪಕಮಾಲೆ ಗಣವಿನ್ಯಾಸ ಏನು, ಸ್ರಗ್ಧರೆ ಶಾರ್ದೂಲವಿಕ ಗಣವಿನ್ಯಾಸ ಏನು ಅಂತ ನೋಡಿಕೊಂಡು ಆನ್ಸರ್ ಮಾಡ್ಬೋದು. ನನಗೆ ತಿಳಿದಾಗೆ ಬೆಸ್ಟು ಈಸಿಯಾಗಿ ಸಮಯ ಉಳಿತಾಯ ಆಗುವಂಥದ್ದು ಈ ಥರ ಅಕ್ಷರಗಳನ್ನ ಲೆಕ್ಕ ಹಾಕೊಂಡ್ರೆ ಆನ್ಸರ್ ಬಂದ್ಬಿಡುತ್ತೆ. ಅಕ್ಷರಗಳನ್ನ ಲೆಕ್ಕ ಹಾಕ್ಕೊಂಡು ಆನ್ಸರ್ ಬರಲಿಲ್ಲ ಅಂದರೆ ಲಘು ಗುರು ಹಾಕಿ ಗಣವಿನ್ಯಾಸ ಮಾಡಿ ಮೂರು ಮೂರು ಅಕ್ಷರಕ್ಕೆ ಆ ಗಣಗಳು ಬರ್ತವೆ, ಆ ಗಣಗಳನ್ನ ಲೆಕ್ಕ ಹಾಕ್ಕೊಂಡು ಉತ್ಪಲಮಾಲೆ ಲಕ್ಷಣ ಏನು ಅಂತ ನೋಡಿಕೊಂಡು ನೀವು ಆನ್ಸರ್ನ ಮಾಡ್ಬೋದು. ಮತ್ತು ಲೆಕ್ಕ ಹಾಕೋಬೇಕಾದ್ರೆ ನಿಮಗೆ ಇನ್ನೊಂದು ಗೊತ್ತಿರಲಿ, ಈಗ ಕೊಳದೊಳ್ ಕೊಳದೊಳ್ ಈ ಥರ ಇದ್ದಾಗ ಒಂದು ಎರಡು ಮೂರು ಈ ಥರ ಲೆಕ್ಕ ಹಾಕಬೇಕು. ಕಾರಣ ಏನು ಅಂತ ಹೇಳಿದ್ರೆ ಲಘು ಲಘು ಇವೆರಡನ್ನ ಸೇರಿಸಿ ಒಂದು ಗುರು ಹಾಕ್ಕೊಳ್ತೀವಿ. ನೀವೇನಾದರೂ ನಾಲ್ಕು ಅಕ್ಷರ ಅಂತ ಅಂದ್ಕೊಂಡ್ರೆ ಇಲ್ಲಿ ಚಂಪಕಮಾಲೆ, ಉತ್ಪಲಮಾಲೆ, ಸ್ರಗ್ಧರೆ, ಮಹಾಸ್ರಗ್ಧರೆ, ಮತ್ತೆ ಬ ವಿಕ್ರೀಡಿತ ಇಲ್ಲಿ ತಪ್ಪಾಗ್ಬಿಡುತ್ತೆ. ಇಲ್ಲಿಲ್ಲ ಇದ್ದಂಥ ಸಂದರ್ಭದಲ್ಲಿ ನೀವು ಆ ರೀತಿ ಲೆಕ್ಕ ಹಾಕೋಬೇಕು.
ನೆಕ್ಸ್ಟು ನೂರ ಹತ್ತೊಂಬತ್ತನೇ ಪ್ರಶ್ನೆ, ಇವುಗಳಲ್ಲಿ ಯಾವುದು ಹೊಂದಿಕೆಯಾಗುವುದಿಲ್ಲ? ವಚನಗಳ ಸಾಲನ್ನು ಕೊಟ್ಟಿದ್ದಾರೆ, ವಚನಕಾರನ್ನ ಕೊಟ್ಟಿದ್ದಾರೆ. ಬೆಟ್ಟಕ್ಕೆ ಚಳಿಯಾದಡೆ ಏನ ಒದ್ದಿಸುವರಯ್ಯ, ಚನ್ನಬಸವಣ್ಣ. ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದರೂ ಸಮಾಧಾನಿಯಾಗಿರಬೇಕು, ಅಕ್ಕಮಹಾದೇವಿ. ಭಕ್ತನಾದರೆ ಬಸವಣ್ಣನಾಗಬೇಕು, ಜಂಗಮನಾದರೆ ಪ್ರಭುವಿನಂತಾಗಬೇಕು, ಸಿದ್ದರಾಮ. ಕುಂಬಳದ ಕಾಯಿಗೆ ಕಬ್ಬಿಣ ಕಬ್ಬಣದ ಕಟ್ಟು ಕೊಟ್ಟರೆ ಬಲು ಆಗಬಲ್ಲದೆ. ಇದರಲ್ಲಿ ತಪ್ಪಾಗಿರೋದು ಯಾವುದು ಅಂತ. ಬೆಟ್ಟಕ್ಕೆ ಚಳಿಯಾದಡೆ ಏನ ಒದ್ದಿಸುವರಯ್ಯ, ಇದು ಅಲ್ಲಮಾ ಪ್ರಭುವಿಂದು. ಒಂದನೇದು ಉತ್ತರ, ಅಂದರೆ ಇದು ತಪ್ಪಾಗಿದೆ, ಚನ್ನಬಸವಣ್ಣವ್ರದಲ್ಲ, ಅಲ್ಲಮಾ ಪ್ರಭುವಿಂದು. ಉಳಿದಂಥ ಮೂರು, ಲೋಕದಲ್ಲಿ ಹುಟ್ಟಿದ ಬಳಿಕ ಅಕ್ಕಮಹಾದೇವಿ, ಭಕ್ತನಾದರೆ ಬಸವಣ್ಣನಂತಾಗಬೇಕು, ಜಂಗಮನಾದರೆ ಪ್ರಭುವಿನಂತಾಗಬೇಕು, ಸಿದ್ದರಾಮ. ಕುಂಬಳದ ಕಾಯಿಗೆ, ಇದು ಬಸವಣ್ಣನವರ ವಚನ. ಬೆಟ್ಟಕ್ಕೆ ಚಳಿಯಾದಡೆ ಏನ ಒದ್ದಿಸುವರಯ್ಯ, ಗುಹೇಶ್ವರ ಅಲ್ಲಮಪ್ರಭುವಿನ ವಚನಗಳ ಅಂಕಿತ. ಸಾಮಾನ್ಯವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ವಚನದ ಮೊದಲನೇ ಸಾಲು ಕೊಡ್ತಾರೆ. ಇಷ್ಟು ದಿವಸ ಅದೇ ಥರ ಮಾಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳು ವರ್ಷದಿಂದ ವರ್ಷಕ್ಕೆ ಕಠಿಣ ಆಗ್ತಾ ಇದ್ದಾವೆ, ಬದಲಾವಣೆಗಳಾಗ್ತಾ ಇದ್ದಾವೆ. ಹಾಗಾಗಿ ಎರಡನೇ ಸಾಲು ಮೂರನೇ ಸಾಲು ಕೊಡುವಂಥ ಸಾಧ್ಯತೆಗಳು ಇರ್ತವೆ. ಯಾವ ಪ್ರಮುಖ ವಚನಗಳಿದ್ದಾವೆ, ಆ ಪ್ರಮುಖ ವಚನಗಳಲ್ಲಿ ಮೊದಲನೇ ಸಾಲು ಈಗ ಎಲ್ಲರೂ ನೋಡ್ಕೊಳ್ತಾ ಇದ್ದೀರಾ, ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೊಡ್ತಿರ್ತಾರೆ. ಎರಡನೇ ಸಾಲು, ಅದೇ ರೀತಿ ಮೂರನೇ ಸಾಲು, ಈ ಥರದವನ್ನು ಸ್ವಲ್ಪ ನೀವು ನೋಡಿಕೊಂಡ್ರೆ ಮುಂಬರುವಂಥ ಪರೀಕ್ಷೆಗಳಿಗೆ ಅನುಕೂಲ ಆಗುತ್ತೆ. ನೂರ ಹದಿನೆಂಟನೇ ಪ್ರಶ್ನೆ, ಇದು ಸತಿ ಸಹಗಮನವನ್ನು ಹೊಗಳುವ ಶಾಸನ. ಬದಾಮಿ ಶಾಸನ, ಲಕ್ಕುಂಡಿ ಶಾಸನ, ಗಂಗಾಧರಂ ಶಾಸನ, ಬೆಳತ್ತೂರಿನ ದೇಕಬ್ಬೆ ಶಾಸನ.
ಬೆಳತೂರಿನ ದೇಕಬ್ಬೆ ಶಾಸನ ಅಥವಾ ದೇಕಬ್ಬೆ ಶಾಸನ, ಎರಡು ಹೆಸರಿಂದನೂ ಕರೀತಾರೆ. ದೇಕಬ್ಬೆ ಶಾಸನ ಅಥವಾ ಬೆಳತ್ತೂರಿನ ದೇಕಬ್ಬೆ ಶಾಸನ ಅಂತ. ಇಲ್ಲಿ ಏನು ನಾಲ್ಕು ಆಪ್ಷನ್ ಇದಾವಲ್ಲ, ಬದಾಮಿ ಶಾಸನ, ಗಂಗಾಧರಂ ಶಾಸನ, ಲಕ್ಕುಂಡಿ ಶಾಸನ, ಬೆಳತ್ತೂರಿನ ದೇಕಬ್ಬೆ ಶಾಸನ, ಇವುಗಳ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲನೇಷನ್ ಕೊಡ್ತೀನಿ, ಬರ್ಕೊಳ್ಳಿ. ಕಪ್ಪೆ ಅರಭಟ್ಟನ ಶಾಸನ, ತೆಕ್ಕುಕೋಟೆ ಶಾಸನ, ಈ ಎರಡು ಹೆಸರಿಂದನೂ ಕರೀತಾರೆ. ತ್ರಿಪದಿಯನ್ನ ಒಳಗೊಂಡಿರುವಂಥದ್ದು. ಕನ್ನಡದ ಮೊದಲ ತ್ರಿಪದಿ, ಕನ್ನಡದ ಮೊದಲ ತ್ರಿಪದಿ ಶಾಸನ. ಕಾಲ ಕ್ರಿಸ್ತ ಶಕ ಸುಮಾರು ಏಳ್ನೂರು. ಕಾಲದ ಬಗ್ಗೆ ವಿದ್ವಾಂಸರ ನಡುವೆ ಬೇರೆ ಬೇರೆ ಅಭಿಪ್ರಾಯಗಳಿರ್ತವೆ. ಸುಮಾರು ಏಳ್ನೂರು. ಇದರಲ್ಲಿ ಬರುವಂಥ ಸಾಲು ಸಾಧುಗೆ ಸಾಧು. ಬದಾಮಿ ಶಾಸನ ಅಥವಾ ಕಪ್ಪೆ ಅರಭಟ್ಟನ ಶಾಸನ ಅಥವಾ ತೆಕ್ಕುಕೋಟೆ ಶಾಸನ ಕನ್ನಡದ ಮೊದಲ ತ್ರಿಪದಿ ಪದ್ಯ ಶಾಸನ. ಕನ್ನಡದ ಮೊದಲ ಪದ್ಯ ಶಾಸನ ಗುಣಮಧುರನ ಶಾಸನ ಅಥವಾ ಗುಣಮಧುರಾಂಕನ ಶಾಸನ ಅಥವಾ ತಮಟಕಲ್ಲು ಶಾಸನ. ಪದ್ಯ ಯಾಕೆಂದ್ರೆ ಅದು ವೃತ್ತದಲ್ಲಿದೆ. ತ್ರಿಪದಿ ಪದ್ಯ ಶಾಸನ ಅಂದಾಗ ಅದು ಬದಾಮಿಯ ಕಪ್ಪೆ ಅರಭಟ್ಟನ ಶಾಸನ. ಇನ್ನು ಅಲ್ಲಿ ಏನು ಲಕ್ಕುಂಡಿ ಶಾಸನ ಅಂತ ಇತ್ತಲ್ಲ, ಲಕ್ಕುಂಡಿ ಶಾಸನ ಗದಗ ಜಿಲ್ಲೆನಲ್ಲಿರುವಂಥದ್ದು. ಕಾಲ ಸುಮಾರು ಸಾವಿರದ ಏಳು.
ಅದನ್ನು ಚಿ ದಾನ ಚಿಂತಾಮಣಿ, ಅತ್ತಿಮಬ್ಬೆ ಶಾಸನ ಅಥವಾ ಲಕ್ಕುಂಡಿ ಶಾಸನ ಅಂತಲೂ ಕರೀತಾರೆ. ಈ ಶಾಸನ ತನ್ನ ದಾನ ಕಾರ್ಯದ ಕಾರ್ಯಗಳಿಂದ ಹೆಸರನ್ನು ಪಡೆದಂಥ ಅತ್ತಿಮಬ್ಬೆ ಎಂಬ ಜೈನ ಮಹಿಳೆಯ ವಿಷಯಗಳನ್ನು ಒಳಗೊಂಡಿದೆ. ಅತ್ತಿಮಬ್ಬೆಗೆ ಸಂಬಂಧಪಟ್ಟಿದ್ದು ಲಕ್ಕುಂಡಿ ಶಾಸನ. ಗಂಗಾಧರಂ ಶಾಸನ, ಇದಕ್ಕೆ ಕುರ್ಕ್ಯಾಲ ಶಾಸನ, ಗಂಗಾಧರಂ ಶಾಸನ, ಜಿನವಲ್ಲಭನ ಶಾಸನ, ಈ ಮೂರು ಹೆಸರಿಂದನೂ ಕರೀತಾರೆ. ಪ್ರಶ್ನೆ ಪತ್ರಿಕೆಯಲ್ಲಿ ಕೆಲವೊಂದ್ಸರಿ ಗಂಗಾಧರಂ ಶಾಸನ ಅಂತ ಕೊಟ್ಟರೆ, ಕೆಲವೊಂದ್ಸರಿ ಕುರ್ಕ್ಯಾಲ ಶಾಸನ, ಕೆಲವೊಂದ್ಸರಿ ಜಿನವಲ್ಲಭನ ಶಾಸನ ಅಂತ ಕರೀತಾರೆ. ತೆಲಂಗಾಣ ರಾಜ್ಯದ ಕರೀಂನಗರ ಜಿಲ್ಲೆ, ಕರೀಂನಗರ ಜಿಲ್ಲೆ ಗಂಗಾಧರಂ ಅನ್ನೋಂಥ ಒಂದು ಗಂಗಾಧರಂ ಮಂಡಲ, ಅಲ್ಲಿ ಕುರ್ಕ್ಯಾಲ ಅನ್ನುವಂಥ ಸ್ಥಳದಲ್ಲಿ ಇರುವಂಥ ಬೊಮ್ಮಲಗುಡ್ಡ, ಬೊಮ್ಮಲಗುಡ್ಡ ಬೊಮ್ಮಲಗುಡ್ಡ ಅಂದ್ರೆ ಬೊಂಬೆಗಳ ಬೆಟ್ಟ ಅಂತ, ಅಲ್ಲಿ ಇರುವಂಥ ಶಾಸನ. ಕನ್ನಡ, ಸಂಸ್ಕೃತ ಮತ್ತು ತೆಲುಗು ಮೂರು ಭಾಷೆಗಳನ್ನು ಒಳಗೊಂಡಿರ್ತಕ್ಕಂಥ ಶಾಸನ. ಪಂಪನ ತಮ್ಮ ಪಂಪನ ತಮ್ಮ ಜಿನವಲ್ಲಭ, ಪಂಪನ ತಮ್ಮ ಜಿನವಲ್ಲಭ ಅವನು ಈ ಶಾಸನವನ್ನು ಕೆತ್ತಿಸ್ತಾನೆ. ಆದ್ದರಿಂದ ಅದಕ್ಕೆ ಜಿನವಲ್ಲಭನ ಶಾಸನ ಅಂತ ಹೇಳ್ಬಿಟ್ಟು ಗುರುತಿಸ್ತಾರೆ. ಈ ಶಾಸನ ಸಿಕ್ಕಿದ ಮೇಲೆ ಪಂಪನ ಬಗ್ಗೆ, ಪಂಪನ ಪೂರ್ವಿಕರ ಬಗ್ಗೆ, ಪಂಪನ ಇತರೆ ವಿಚಾರಗಳ ಬಗ್ಗೆ ನಮಗೆ ಸ್ಪಷ್ಟವಾದಂಥ ಮಾಹಿತಿ ಲಭ್ಯ ಆಗುತ್ತೆ. ಅಲ್ಲಿವರೆಗೆ ಕೆಲವೊಂದು ವಿಚಾರಗಳಲ್ಲಿ ಸ್ವಲ್ಪ ಅಸ್ಪಷ್ಟತೆ ಇರುತ್ತೆ.
ಆಯ್ತಾ? ಗಂಗಾಧರಂ ಶಾಸನ, ಕುರ್ಕ್ಯಾಲ ಶಾಸನ, ಜಿನವಲ್ಲಭನ ಶಾಸನ. ತೆಲಂಗಾಣ ರಾಜ್ಯ, ಕರೀಂನಗರ ಜಿಲ್ಲೆ. ಕನ್ನಡ, ಸಂಸ್ಕೃತ ಮತ್ತು ತೆಲುಗು ಮೂರು ಭಾಷೆಯನ್ನು ಒಳಗೊಂಡಿರ್ತಕ್ಕಂಥ ಶಾಸನ. ಪಂಪನ ತಮ್ಮ ಜಿನವಲ್ಲಭ ಇದನ್ನು ಕೆತ್ತಿಸ್ತಾನೆ. ಬೆಳತ್ತೂರಿನ ದೇಕಬ್ಬೆ ಶಾಸನ ಒಂದು ಮಾಸ್ತಿ ಕಲ್ಲು. ಮಾಸ್ತಿ ಕಲ್ಲು, ಮಹಾಸತಿ, ಮಾಸತಿ ಅನ್ನೋದೇ ಪದ ಮಾಸ್ತಿಯಾಗಿದೆ. ಮತ್ತು ಸತಿ ಸಾಗಮನ ಪ ವಿಚಾರವನ್ನು ಒಳಗೊಂಡಿರ್ತಕ್ಕಂಥದ್ದು. ನಿಮಗೇನಾದ್ರು ಡೌಟ್ಸ್ ಇದ್ದರೆ ನೀವು ಕೇಳ್ಬೋದು. ಹಾಂ, ಸ್ವರಲೋಪಕ್ಕೆ ಅಲ್ಲಿ ಭಾಷ ಭಾಷಾ ವಿಜ್ಞಾನದಲ್ಲಿ ಇದನ್ನು ನಿಮ್ಮ ಜೊತೆ ಚರ್ಚೆ ಮಾಡಿದ್ದೀನಿ. ನೆಕ್ಸ್ಟು ನೂರ ಹದಿನೇಳನೇ ಪ್ರಶ್ನೆ, ಇದನ್ನು ಎಫ್ ಡಿ ಎಸ್ ಟಿನಲ್ಲಿ ಯಾವಾಗಲೂ ಕೇಳ್ತಿರ್ತಾರೆ. ಧ್ವನಿಮ ಮತ್ತು ಆಕೃತಿಮಗಳ ಬಗ್ಗೆ. ಒಂದು ಭಾಷೆಯ ಉಚ್ಚಾರದ ಅತಿ ಸಣ್ಣ ಘಟಕ, ಕನಿಷ್ಠ ಘಟಕ, ಅದಕ್ಕಿಂತ ಚಿಕ್ಕದು ಯಾವುದೂ ಇಲ್ಲ. ಶಬ್ದ, ಧ್ವನಿಮ, ಆಕೃತಿಮ, ಪ್ರತ್ಯಯ. ಧ್ವನಿಮ ಸರಿಯಾದಂಥ ಉತ್ತರ. ನಿಮಗೆ ಕೆಲವೊಂದು ಎಕ್ಸಾಮಲ್ಲಿ ಇದೇ ಪ್ರಶ್ನೆಗೆ, ಇದೇ ರೀತಿ ಇರುವಂಥ ಪ್ರಶ್ನೆಗೆ ಉತ್ತರ ಅಲ್ಲಿ ಧ್ವನಿ ಅಂತ ಕೊಟ್ಟಿದ್ದಾರೆ. ಆಪ್ಷನ್ಗಳನ್ನ ಕೊಡ್ಬೇಕಾದ್ರೆ ಧ್ವನಿ ಮತ್ತು ಧ್ವನಿಮ ಎರಡನ್ನೂ ಕೊಡಲ್ಲ. ಧ್ವನಿ ಮತ್ತು ಧ್ವನಿಮಕ್ಕೆ ವ್ಯತ್ಯಾಸ ಇದೆ. ಆದರೆ ಸ್ಪರ್ಧಾತ್ಮಕ ಪರೀಕ್ಷೆ ದೃಷ್ಟಿಯಿಂದ ಅಲ್ಲಿ ಧ್ವನಿ ಕೊಟ್ಟಿರ್ತಾರೆ, ಆ ಧ್ವನಿ ಕೊಟ್ಟಿಲ್ಲ ಅಂದರೆ ಧ್ವನಿಮ ಕೊಟ್ಟಿರ್ತಾರೆ.
ಒಂದು ಭಾಷೆಯ ಉಚ್ಚಾರದ ಅತಿ ಸಣ್ಣ ಘಟಕ ಧ್ವನಿಮ. ಸರ್, ಎರಡು ಇದ್ರೆ ಯಾವ್ದು ಹಾಕ್ಬೇಕು ಅಂತ? ಎರಡು ಇರಲ್ಲ, ಎರಡು ಇರಲ್ಲ. ಒಂದು ವೇಳೆ ಇದ್ರೆ ಧ್ವನಿಮ ಅಂತಾನೆ ನೀವು ಬರೀರಿ. ಇರಲ್ಲ, ಎರಡು ಇರಲ್ಲ, ಒಂದು ವೇಳೆ ಇದ್ರೆ ನೀವು ಧ್ವನಿಮ ಅಂತ ಬರೀರಿ. ಧ್ವನಿಮ ಅಂದರೆ ಅಕ್ಷರ, ಧ್ವನಿಮ ಅಂದರೆ ಅಕ್ಷರ, ಆಕೃತಿಮ ಅಂದರೆ ಪದ. ನೋಟ್ ಮಾಡ್ಕೊಳ್ಳಿ. ಭಾಷೆ ಒಂದು ಭಾಷೆಯ ಉಚ್ಚಾರ ಉಚ್ಚಾರದ ಅತಿ ಸಣ್ಣ ಘಟಕ ಧ್ವನಿಮ. ಒಂದು ಭಾಷೆಯ ಉಚ್ಚಾರದ ಕನಿಷ್ಠ ಭಾಷಾ ಘಟಕ ಧ್ವನಿಮ. ಒಂದು ಭಾಷೆಯ ಅರ್ಥರಹಿತ ಒಂದು ಭಾಷೆಯ ಅರ್ಥರಹಿತ ಸಣ್ಣ ಘಟಕ ಅಥವಾ ಅತಿ ಸಣ್ಣ ಅಥವಾ ಸಣ್ಣ ಅಥವಾ ಕನಿಷ್ಠ ಕನಿಷ್ಠ ಘಟಕ ಘಟಕ ಧ್ವನಿಮ. ಇನ್ನೇನಿಲ್ಲ. ಈಗ ಉದಾಹರಣೆಗೆ ನೀವು ಕಾ ಅಂತ ಉಚ್ಚಾರಣೆ ಮಾಡ್ತೀವಲ್ಲ, ಇದೇ ಕನಿಷ್ಠ ಘಟಕ. ಇದಕ್ಕಿಂತ ಇನ್ನೂ ಯಾವ್ದಾದ್ರು ಚಿಕ್ಕದಿದೆಯಾ ಅಂದರೆ ಇಲ್ಲ. ಈ ಕಾ ಅನ್ನೋದಕ್ಕೆ ಗಾ ಸೇರಿಕೊಂಡು, ಅಥವಾ ನೋಡಿ ಈಗ ಕಾ ಇದೇ ಕನಿಷ್ಠ, ಇದಕ್ಕಿಂತ ಚಿಕ್ಕದು ಯಾವುದು ಇಲ್ಲ ಇನ್ನು. ಈಗ ಪ ಇದಕ್ಕಿಂತ ಚಿಕ್ಕದು ಯಾವುದು ಇಲ್ಲ. ಈಗ ಬ ಇದಕ್ಕಿಂತ ಚಿಕ್ಕದಿಲ್ಲ, ರಾ ಇದಕ್ಕಿಂತ ಚಿಕ್ಕದಿಲ್ಲ. ಹೀಗೆ ರಾ ಸೇರಿಕೊಂಡು ಬರ ಅಂತ ಒಂದು ಪದ ಮಾಡ್ಕೊಳ್ತೀವಿ. ಅದು ಅರ್ಥ ಸಹಿತ ಕನಿಷ್ಠ ಭಾಷಾ ಘಟಕ, ಅದನ್ನು ಆಕೃತಿಮ ಅಂತ ಕರಿತೀವಿ. ಸ್ವಲ್ಪ ಇವೆರಡಕ್ಕೂ ನಿಮಗೇನಾದ್ರು ಗೊಂದಲ ಇದ್ದರೆ ಕೇಳಿ ಕ್ಲಿಯರ್ ಮಾಡ್ಕೊಳ್ಳಿ. ಆಕೃತಿಮ ಅಂತ ನೋಟ್ ಮಾಡ್ಕೊಳ್ಳಿ.
ಅರ್ಥ ಸಹಿತ. ಅರ್ಥ ಸಹಿತ ಅಂತ ಇದ್ರೆ ಆಕೃತಿಮ, ಅರ್ಥ ರಹಿತ ಅಂತ ಇದ್ರೆ ಧ್ವನಿಮ. ಧ್ವನಿಮ ಆಪ್ಷನ್ ಇರಲಿಲ್ಲ ಅಂದ್ರೆ ಧ್ವನಿ ಅಂತ ಆನ್ಸರ್ ಮಾಡಿ. ಒಂದು ಭಾಷೆ ಉಚ್ಚಾರದ ಅರ್ಥ ಸಹಿತ ಕನಿಷ್ಠ ಭಾಷಾ ಅತಿ ಸಣ್ಣ ಅಥವಾ ಸಣ್ಣ ಅಥವಾ ಕನಿಷ್ಠ ಭಾಷಾ ಘಟಕ ಆಕೃತಿಮ. ಆಕೃತಿಮ ಅಂದ್ರೆ ಇನ್ನೇನಿಲ್ಲ, ಪದ ಅಷ್ಟೆ. ಈಗ ನೋಡಿ, ಇಲ್ಲಿ ನಾನು ಬೇಕಾದ್ರೆ ಇನ್ನೊಂದು ನಿಮಗೆ ಧ್ವನಿ ಮತ್ತು ಆಕೃತಿಮ. ಈಗ ಕಾ ಅನ್ನೋದು ಧ್ವನಿ, ಕಾ ಬೇಡ, ಬಾ ತಗೊಳ್ಳಿ, ಯಾವುದನ್ನು ಧ್ವನಿನೇ. ಉದಾಹರಣೆ, ಬಾ ಅನ್ನೋದು ಒಂದು ಧ್ವನಿ, ರಾ ಅನ್ನೋದು ಇನ್ನೊಂದು ಧ್ವನಿ. ಇವೆರಡನ್ನೂ ಸೇರಿಕೊಂಡು ಧ್ವನಿಗಳು ಸೇರಿ ಆಕೃತಿಮಗಳಾಗ್ತವೆ. ಈಗ ಬರ ಅಂತ ಆಗುತ್ತೆ. ಇದು ಒಂದು ಪದ, ಇದು ಒಂದು ಆಕೃತಿಮ. ಇಲ್ಲಿ ಅರ್ಥ ಇದೆ, ಅರ್ಥ ಸಹಿತ. ಇಲ್ಲಿ ಅರ್ಥ ರಹಿತ. ಅಂದ್ರೆ ಬಾ ಅನ್ನೋದೇ ಒಂದು ಸಪ್ರೇಟು, ರಾ ಅನ್ನೋದೇ ಒಂದು ಧ್ವನಿಮ ಅಥವಾ ಧ್ವನಿ. ಅವು ಅರ್ಥ ರಹಿತ, ಅವಕ್ಕೆ ಅರ್ಥ ಇರಲ್ಲ. ನೋಡಿ, ಒಂದು ಭಾಷೆ ಉಚ್ಚಾರದ ಅತಿ ಸಣ್ಣ ಘಟಕ ಧ್ವನಿಮ. ಇಷ್ಟು ನೀವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದುವಂಥವ್ರು ಮುಂದಿನ ಪ್ರಶ್ನೆಗೆ ಹೋಗೋದಕ್ಕಿಂತ ಮುಂಚೆ ನಿಮಗೆ ಕ್ವಶನ್ ಪೇಪರ್ ಸಾಲ್ವ್ ಮಾಡಬೇಕಾದ್ರೆ ಕೆಲವೊಂದು ಟಾಪಿಕ್ ಗೊತ್ತಾಗದೇ ಇರ್ಬೋದು. ಯಾರು ಈಗಾಗಲೇ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಾ ಅವರಿಗೆ ಕ್ವಶನ್ ಪೇಪರ್ ಸಾಲ್ವ್ ಮಾಡೋದು ಗೊತ್ತಾಗ್ತಾ ಇರುತ್ತೆ. ಒಂದು ವೇಳೆ ಯಾರಾದರೂ ಹೊಸಬ್ರಿದ್ರೆ ಎಲ್ಲ ಬರೆದಿಟ್ಕೊಳ್ಳಿ. ನೀವು ಓದಾದ್ಮೇಲೆ ನೀವು ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ಬೋದು. ಆಗ ನಿಮಗೆ ಒಂದೊಂದಾಗಿ ಎಲ್ಲ ಅರ್ಥ ಆಗ್ತಾ ಹೋಗ್ತವೆ. ಕ್ವಶನ್ ಪೇಪರ್ ಸಾಲ್ವ್ ಮಾಡೋದ್ರಿಂದ ಹೆಚ್ಚು ಅನುಕೂಲ ಆಗುವಂಥದ್ದು ನಿಮಗೆ ಎಕ್ಸಾಮ್ ಕೊಠಡಿನಲ್ಲಿ ಕೂತಂಥ ಸಂದರ್ಭದಲ್ಲಿ. ಯಾರು ಒಳ್ಳೆ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಾ ಅವರು ಮಾಕ್ ಟೆಸ್ಟ್ಗಳನ್ನ ಅಟೆಂಡ್ ಮಾಡಿ, ಅಂದರೆ ಅಣಕು ಪರೀಕ್ಷೆಗಳನ್ನ ಅಟೆಂಡ್ ಮಾಡಿ, ಓಲ್ಡ್ ಕ್ವಶನ್ ಪೇಪರ್ಗಳನ್ನ ನೋಡ್ಕೊಳ್ಳಿ. ಯಾವ ಥರ ಪ್ರಶ್ನೆ ಕೊಟ್ಟಿದ್ದಾರೆ, ಯಾವ ಥರ ಆನ್ಸರ್ ಮಾಡಬೇಕು.
ಅದರಲ್ಲೂ ಸಾಮಾನ್ಯ ಕನ್ನಡದಲ್ಲಿ ಅದು ತುಂಬ ಮುಖ್ಯವಾದಂಥ ವಿಚಾರ. ಎಸ್, ನಿಮಗೇನಾದ್ರು ಡೌಟ್ ಇದ್ದರೆ ಕೇಳಿ ಇವತ್ತಿನ ಟಾಪಿಕ್ಗೆ ಸಂಬಂಧಪಟ್ಟಂತೆ. ಏನೂ ಡೌಟ್ಸ್ ಇಲ್ಲ ಅಂದರೆ ಬೇರೆ ಏನಾದ್ರು ಡೌಟ್ಸ್ ಇದ್ದರೆ ಕೇಳಿ. ಸರ್, ಮಾಕ್ ಟೆಸ್ಟ್ ನೀವು ಕಂಡಕ್ಟ್ ಮಾಡ್ತಿದ್ದೀರಾ, ಈ ಸಾಮಾನ್ಯ ಕನ್ನಡ ಬ್ಯಾಚ್ ಕೋರ್ಸಿಗೆ ಸೇರ್ಕೊಂಡಂಥವರಿಗೆ ಕೊನೆಗೆ ಒಂದು ಸಮರ್ಥ ಅಕಾಡೆಮಿಯವರು ಒಂದು ಮಾಕ್ ಟೆಸ್ಟ್ನ ಮಾಡ್ತಿದ್ದಾರೆ. ಕಂಪ್ಲೀಟ್ ವೀಕ್ಲಿ ಮಾಕ್ ಟೆಸ್ಟ್ ಏನು ಮಾಡ್ತಾಯಿಲ್ಲ. ಎಲ್ಲಾದರೂ ನಿಮಗೆ ಕಂಡಕ್ಟ್ ಯಾರಾದರೂ ಆಫ್ಲೈನ್ ಆನ್ಲೈನ್ ಮಾಡಿದ್ರೆ ನೀವು ಅಟೆಂಡ್ ಮಾಡಿ. ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲಿ ಕಂಠಪಾಠ ಮಾಡ್ಕೊಂಡು ಬರೆಯುವಂಥ ಪ್ರಶ್ನೆಗಳು ಫಿಫ್ಟಿ ಪರ್ಸೆಂಟ್ ಆದರೆ ಎಕ್ಸಾಮ್ ಹಾಲಲ್ಲಿ ಸಾಲ್ವ್ ಮಾಡುವಂಥ ಪ್ರಶ್ನೆ ಫಿಫ್ಟಿ ಪರ್ಸೆಂಟ್ ಇರ್ತವೆ. ಈಗ ಉದಾಹರಣೆಗೆ ಸಾಹಿತ್ಯ ಚರಿತ್ರೆವೆಲ್ಲ ಕಂಠಪಾಠ ಮಾಡ್ಕೊಂಡೋಗಿ ಬರೆಯುವಂಥದ್ದು. ಈಗ ಪಿ ಕ್ಯೂ ಆರ್ ಎಸ್ ಇರೋದು, ಗುಂಪಿ ಸೇರದೆ ಇರೋದು, ಇವೆಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ ಬರೆಯುವಂಥದ್ದು. ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ ಬರೆಯುವಂಥದ್ದಕ್ಕೆ ನೀವು ಇಲ್ಲಿ ಪ್ರಾಕ್ಟೀಸ್ ಮಾಡಿರಬೇಕು ಮಾಕ್ ಟೆಸ್ಟ್. ಓಕೆ, ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಬೇರೆ ಫ್ರೆಂಡ್ಸಿಗೂ ಎಲ್ರಿಗೂ ಹೇಳಿ. ಮತ್ತು ನೀವು ಯಾವ್ದಾದ್ರು ಗ್ರೂಪ್ ಅಡ್ಮಿನ್ ಆಗಿದ್ದರೆ ಸೋಷಿಯಲ್ ಮೀಡಿಯಾ ಅಲ್ಲಿ ನೀವು ನನ್ನ ಕ್ಲಾಸ್ ಮಾಹಿತಿಯನ್ನು ಅಥವಾ ವಿಡಿಯೋವನ್ನು ಶೇರ್ ಮಾಡಿ. ಸಾಧ್ಯ ಆದರೆ ಬೇರೆಯವ್ರಿಗೂ ಉಪಯೋಗ ಆಗುತ್ತೆ ಅನ್ನೋದಾದರೆ ನಿಮ್ಮ ಸ್ಟೇಟಸ್ಗೂ ಹಾಕ್ಕೊಳ್ಳಿ. Thank you. ಎಲ್ರಿಗೂ ಒಳ್ಳೆಯದಾಗಲಿ. All the best.